ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ನಮ್ಮ ಸಮಾಜದಲ್ಲಿ ಜಾತಿ ಎಂಬ ಗುರುತು ನಿಜವಾಗಿಯೂ ಸತ್ತಿದೆಯಾ? ಉನ್ನತ ಶಿಕ್ಷಣ ಪಡೆದವರು, ಆಧುನಿಕ ದೃಷ್ಟಿಕೋನ ಇರೋರು ಜಾತಿ ಯಾವುದು ಅಂತ ನೋಡೋದೇ ಇಲ್ವಾ? ಹೈಟೆಕ್ ನಗರಗಳಲ್ಲಿ, ಕಾರ್ಪೊರೇಟ್ನ ಕಚೇರಿಗಳಲ್ಲಿ ಜಾತಿ ಅಂತ ಅಂದ್ರೆ ಏನು ಅಂತಾನೆ ಯಾರಿಗೂ ಗೊತ್ತಿರೋದಿಲ್ವಾ? ಹಾಗಿದ್ರೆ ಈಗ ದಲಿತ ಪೈಲಟ್ಗೆ ನೀನು ಹೋಗಿ ಚಪ್ಪಲಿಯನ್ನೇ ಹೊಲಿ ಅಂತ ಯಾಕೆ ಹೇಳಲಾಗ್ತಾ ಇದೆ? ದೆಹಲಿ ವಿಶ್ವವಿದ್ಯಾಲಯದ ದಲಿತ ಪ್ರಾಧ್ಯಾಪಕರು ಮೂಲಭೂತ ಹಕ್ಕುಗಳಿಗಾಗಿ ಕೋರ್ಟ್ಗೆ ಮೊರೆ ಹೋಗಬೇಕಾದಂತಹ ಸ್ಥಿತಿ ಯಾಕಿದೆ? 90%ಕ್ಕಿಂತ ಹೆಚ್ಚು IIT ಮತ್ತೆ IIM ಅಧ್ಯಾಪಕರು ಇನ್ನೂ ಮೇಲ್ಜಾತಿಯವರೇ ಆಗಿರೋದು ಯಾಕೆ? ಮೇಲ್ಜಾತಿಯವರ ವಸತಿ ಪ್ರದೇಶದೊಳಗೆ ಮದುವೆ ಮೆರವಣಿಗೆ ಹೋಗಿದ್ದಕ್ಕೂ ಕೂಡ ದಲಿತ ಮದುಮಗನ ಮೇಲೆ ಯಾಕೆ ಈಗಲೂ ದಾಳಿ ನಡೀತಾ ಇದೆ? ಇವೆಲ್ಲಾನು ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಹೇಳ್ತಾ ಇರೋದು ಏನು? 112 ವರ್ಷಗಳ ಹಿಂದೆ ಅಂಬೇಡ್ಕರ್ ಅವರು ಎದುರಿಸಿದಂತಹ ಜಾತಿ ಅವಮಾನಗಳನ್ನ ದಲಿತರು ಈಗಲೂ ಎದುರಿಸ್ತಾ ಇದ್ದಾರೆ ಅಂತ ಆದ್ರೆ ಏನು ಬದಲಾಗಿದೆ? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.